ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನಲ್ಲಿ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಇಲ್ಲಿ ಸಂಗೀತ ಹೊರಗಡೆ ತರಕಾರಿ ಎಲ್ಲ ಕಟ್ ಮಾಡ್ಕೊಂಡು ಕೂತ್ಕೊಂಡಿದ್ರೆ ಇಲ್ಲಿ ಕೆಲಸದವಳು ಮಾವಿನ ಹಣ್ಣನ್ನ ಸಾರಿ ಮಾವಿನಕಾಯಿನ ತೊಗೊಂಬಂದು ಕೊಡ್ತಾ ಇರ್ತಾಳೆ. ಆಗ ಮಾವಿನಕಾಯಿ ಅಂದರೆ ನೋಡು, ಉಪ್ಪಿನಕಾಯಿ ಹಾಕೋ ಸೀಸನ್ನು, ಮಾವಿನಕಾಯಿ ಬಂದ ತಕ್ಷಣ ಉಪ್ಪಿನಕಾಯಿ ಹಾಕ್ಬಿಡ್ಬೇಕು ನನಗೆ ಅಂತಂದು ಹೇಳ್ತಾಯಿದ್ರೆ, ಅಯ್ಯೋ ಅದರಲ್ಲೂ ಅಜಿತ್ ಅಣ್ಣವರು ಅನ್ನಕ್ಕೆ ಉಪ್ಪಿನಕಾಯಿ ಹಾಕೋಣಲ್ಲ, ಉಪ್ಪಿನಕಾಯಿಗೆ ಅನ್ನ ಹಾಕ್ಕೊಂಡು ತಿಂತಾರೆ, ನೀವು ಮಾಡೋ ಉಪ್ಪಿನಕಾಯಿ ಅಂದರೆ ಈ ಮನೇಲಿ ಎಲ್ರಿಗೂ ಎಷ್ಟಿಷ್ಟ ಅಂತ ಗೊತ್ತು ಬಿಡಿ ಅಮ್ಮೋರೆ ಅಂತಂದು ಕೆಲಸದವಳು ಹೇಳ್ತಾಳೆ. ಈ ಕಡೆ ಅಜ್ಜಿ ಬಂದು, ಅಲ್ಲೇ ಇಂಥ ಬೇಸಿಗೆನಲ್ಲಿ ಫ್ರಿಜ್ಜಲ್ಲಿ ಒಂದು ಚಾಕ್ಲೇಟ್ ಇಲ್ಲ, ಒಂದು ಐಸ್ ಕ್ರೀಮ್ ಇಲ್ಲ, ನನಗಂತೂ ಬೇಜಾರಾಗ್ಬಿಟ್ಟಿದೆ ಅಂತಂದು ಹೇಳ್ತಾಯಿದ್ರೆ, ಅಯ್ಯೋ ಅದ ಲಾಸ್ಟ್ ಟೈಮು ಸೀತಾರಾಮ ಕಲ್ಯಾಣದಲ್ಲಿ ನಾನು ಐಸ್ ಕ್ರೀಮ್ ಎಲ್ಲ ತಿಂದ್ಬಿಟ್ಟು ನನಗೇನೋ ಆಗಿಬಿಟ್ಟಿತ್ತಲ್ವ, ಸೊ ಹಂಗಾಗಿ ಅಜಿತು ಐಸ್ ಕ್ರೀಮು ಚಾಕ್ಲೇಟ್ ಎಲ್ಲ ಬ್ಯಾನ್ ಮಾಡಿಬಿಟ್ಟಿದ್ದಾರೆ ಅಂತಂದು ಹೇಳ್ತಾ ಇದ್ದರೆ, ನನಗೋಸ್ಕರ ನೀವೆಲ್ಲರೂ ಏನು ಬೇಕಾದರೂ ಹೊರಗಡೆ ತಿನ್ಕೋಬೇಕು ಅಷ್ಟೇ, ಮನೆಯಲ್ಲಿ ಎಲ್ಲ ಬಂದಾಗ್ಬಿಟ್ಟಿದೆ ಅಂತಂದು ಹೇಳ್ತಾ ಇದ್ದರೆ, ನನಗೋಸ್ಕರನೇ ಆ ಥರ ಮಾಡಿರೋದು ಅಜಿತ್ ಅಂತ ಹೇಳ್ತಿದ್ರೆ, ಸದ್ಯ ನಿನ್ನ ಮೇಲಾದರೂ ಅಷ್ಟೊಂದು ಕೇರ್ ಇದೆ ಅಲ್ಲ ಬಿಡು ಅಂತಂದು ಅಜ್ಜಿ ಹೇಳ್ತಾಳೆ. ಈ ಕಡೆ ಸಾರಿ ಯಜಮಾನ್ರೆ, ನಾನು ನಿಮ್ಗೆ ಹೇಳ್ದಂಗೆ ಕೋರ್ಟಿಗೆ ಬಂದಿದ್ದಕ್ಕೆ ಅಂತಂದು ಹೇಳ್ತಾ ಇದ್ದರೆ, ಅಯ್ಯೋ ಅದೆಲ್ಲ ಏನು ಬಿ ಇಲ್ಲ ಬಿಡು, ನಂಗೆ ಅದರಲ್ಲಿ ಏನೂ ಬೇಜಾರಿಲ್ಲ ಅಂತಂದು ಅಜಿತ್ತು ಹೇಳ್ತಾ ಇದ್ದರೆ, ಹೌದಾ ಯಜಮಾನ್ರೆ ಸರಿ ಆಯಿತು ಅಂತಂದು ಹೇಳ್ತಾ ಇರುವಾಗ ಈ ಕಡೆ ಭೂಮಿ, ನಾನು ಇನ್ಯಾವತ್ತೂ ಈ ಥರ ತಪ್ಪು ಮಾಡಲ್ಲ ಅಂತಂದು ಹೇಳ್ತಾ ಇರ್ತಾಳೆ. ನೀವು ಕೂಡ ನನಗೆ ಒಂದು ಮಾತು ಕೊಡಬೇಕು, ಇನ್ಮೇಲೆ ನೀವು ಟ್ರಾನ್ಸ್ಫರ್ ಆಗೋ ವಿಷಯನ ಮಾತಾಡೋದಕ್ಕೆ ಹೋಗಬಾರ್ದು, ಎಲ್ಲ ಕೆಲಸಗಳನ್ನೂ ಕೂಡ ನೀವು ಆರಾಮಾಗಿ ಮಾಡಬೇಕು ಅಂತ ನಂಗೆ ಮಾತು ಕೊಡಿ ಅಂತಂದು ಹೇಳಿ ಮಾತನ್ನ ಕೂಡ ತಗೊತಾಳೆ. ಈ ಕಡೆ ಹೋಗುವಾಗ ಕಾಲು ಜಾರಿ ಬೀಳೋದಕ್ಕೆ ಅಂತ ಹೋದಾಗ ಸೆರಗನ್ನ ಹಿಡಿದು ಎಳೆದು ಬಿಡ್ತಾನೆ. ಅದನ್ನು ಅಜ್ಜಿ ನೋಡಿಬಿಟ್ಟು ಶಾಕ್ ಆಗಿಬಿಡ್ತಾಳೆ. ಆ ಅಜಿತು ಮತ್ತು ಭೂಮಿಗೂ ಕೂಡ ಶಾಕ್ ಆಗಿಬಿಡುತ್ತೆ ಅಜ್ಜಿ ಬಂದಿದ್ದು ನೋಡಿಬಿಟ್ಟು. ಅಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕೂಡ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Thank you.